ಎಲ್ಲರಿಗೂ ನಮಸ್ಕಾರ. ಆ್ಯಕ್ಚುಲಿ ನಂದು ಕಡೂರು. ನಾನು ಕಡೂರ್ಗೆ ಹೋಗಿ ಹೆಚ್ಚು ಕಮ್ಮಿ 1.5-2 ವರ್ಷ ಆಗೋಯ್ತು. ಆದರೆ ಮಂಗಳೂರಿಗೆ ತಿಂಗ್ಳಿಗೆ ಒಂದ್ಸಲಿ ಬರ್ತಾನೆ ಇರ್ತೀನಿ. ಇದೊಂಥರ ನಮ್ಮೂರಿಗಿಂತ ಇದು ನಮ್ಮೂರು ಅನ್ಸಕ್ಕೆ ಸ್ಟಾರ್ಟ್ ಆಗ್ಬಿಟ್ಟಿದೆ. ಅಷ್ಟು ಓಡಾಟ ಮಂಗಳೂರು. ಒಂಥರ ಖುಷಿ ಮಂಗಳೂರು ಅಂದರೆ. ಅಪ್ಪು ಸರ್ ಒಂದು ಎಕ್ಸ್ಪೀರಿಯನ್ಸು ಅಪ್ಪು ಸರ್ ಬಗ್ಗೆ ನಾನು ಹೇಳಬೇಕಾಗಿರೋದು ಏನಂದರೆ, ನಾವು ಒಬ್ಬ ಮನುಷ್ಯನ ನೋಡಿ ಮಾತ್ರ ಕಲಿಯೋಕ್ಕಾಗೋದು. ನಾವು ಇಲ್ಲಿವರೆಗೂ ಏನಾದರೂ ಕಲ್ತಿದ್ರೆ, ಏನಾದರೂ ಕಲಿತಾ ಇದ್ರೆ ಅದು ಇನ್ನೊಬ್ಬ ಮನುಷ್ಯನಿಂದ ನೋಡಿ ಕಲಿತೀವಿ. ಸೊ ಆ ಥರ ಅಪ್ಪು ಸರ್ದು ಒಂದು ವಿಶೇಷ ಏನಂದರೆ, 2011-12ನೇ ಇಸ್ವಿ, ನಾನಿನ್ನೂ ಅವಾಗ ಅಸಿಸ್ಟೆಂಟ್ ಡೈರೆಕ್ಟರು. ಅಪ್ಪು ಸರು ಅಪ್ಪಾಜಿ ಬಗ್ಗೆ, ಅಂದರೆ ರಾಜಣ್ಣ ಅವ್ರ ಬಗ್ಗೆ ಒಂದು ಪುಸ್ತಕ ಬರೆದಿದ್ರು, ವ್ಯಕ್ತಿಯ ಹಿಂದಿರುವ ವ್ಯಕ್ತಿತ್ವ ಅಂತ ಒಂದು ಪುಸ್ತಕ ಬರೆದಿದ್ರು ಅಪ್ಪು ಸರು. ಅದಕ್ಕೆ ಆಡಿಯೋ ವಿಡಿಯೋ ಪ್ರೆಸೆಂಟೇಷನ್ಗೆ ನನ್ನ ಸ್ನೇಹಿತ ನಾಗಾಭರಣ ಅವ್ರ ಮಗ ಪನ್ನಗಾಭರಣಂಗೆ ಹೇಳಿದರು. ಅವ್ನು ವಿಡಿಯೋ ಪ್ರೆಸೆಂಟೇಷನ್ ಮಾಡಿದ್ದ, ಆಡಿಯೋಗೆ ಸಂಭಾಷಣೆ ನಾನು ಬರೆದಿದ್ದೆ. ಸೊ ಆ ಸಂಭಾಷಣೆನ ಅಪ್ಪು ಸರ್ ಹತ್ರ ಓದಿಸ್ಬೇಕು ಅಂತ ಅಪ್ಪು ಸರ್ನ ಮೀಟ್ ಮಾಡೋಕ್ಕೆ ಹೋಗಿದ್ವಿ. ಆವಾಗ ಜಾಕಿ ಶೂಟಿಂಗ್ ನಡೀತಾ ಇತ್ತು. ನಾನು ಏನೂ ಅಲ್ಲ ಅವತ್ತಿಗೆ, ನಾನು ನಿರ್ದೇಶಕನೂ ಅಲ್ಲ, ಏನೂ ಅಲ್ಲ, ನಾನೊಬ್ಬ ಸಾಮಾನ್ಯ ಸಹ ನಿರ್ದೇಶಕ, ಅಸಿಸ್ಟೆಂಟ್ ಡೈರೆಕ್ಟರ್ ಥರ. ಅಪ್ಪು ಸರ್ ಕ್ಯಾರವನಲ್ಲಿ ಊಟ ಮಾಡ್ತಾಯಿದ್ರು. ನಾವು ಒಳಗಡೆ ಹೋದರೆ ಪನ್ನಗ ಅವರಿಗೆ ಕೂತ್ಕೊಳ್ಳೋಕ್ಕೆ ಜಾಗ ಸಿಕ್ತು, ಬಟ್ ನನಗೆ ಸಿಗಲಿಲ್ಲ. ಯಾಕಂದರೆ ತುಂಬ ಜನ ಕೂತಿದ್ರು. ಅಪ್ಪು ಸರ್ ಊಟ ಬಂದಿದೆ, ಪ್ಲೇಟ್ ಅವ್ರ ಮುಂದೆ ಇದೆ. ನಾನು ಕ್ಯಾರವನಲ್ಲಿ ನಿಂತ್ಕೊಂಡಿದ್ದೀನಿ. ಅವ್ರು ನೋಡಿದ್ರು, ನೀವು ಅಂದರು. ನನ್ನನ್ನು ಪರಿಚಯ ಮಾಡಿಸ್ಕೊಟ್ರು, ಇವರು ಬರ್ದಿದ್ದಾರೆ ನಿಮ್ಮ ಬುಕ್ಕಿಗೆ. ಓ ಹೌದಾ, ಒಂದು ನಿಮಿಷ ಚೇರ್ ತಂದು ಕೊಡ್ತೀನಿ, ನೀವು ಕೂತ್ಕೊಳ್ಳಿ ಫಸ್ಟು ಅಂದರು. ನನಗೆ ಒಂಥರ, ಸರ್ ನೀವು ಊಟ ಮಾಡಿ ಸರ್, ನಾನು ಕೆಳಗಡೆ ಇರ್ತೀನಿ ಪರವಾಗಿಲ್ಲ. ಅದೇ ನೋ ನೋ ನೋ, ಒಂದು ನಿಮಿಷ ಚೇರ್ ತೊಗೊಂಬರ್ತೀನಿ. ಒಟ್ಟೆ ಒಂದು ಚೇರ್ ತಗೊಂಬಮ್ಮ ಬೇಗ ಅಂದರು. 2 ನಿಮಿಷ ಆಯಿತು, 5 ನಿಮಿಷ ಆಯಿತು, ಚೇರೇ ಬರಲಿಲ್ಲ. ಅವ್ರು ಊಟನೇ ಮಾಡ್ತಾ ಇಲ್ಲ. ನನಗೆ ಒಂಥರ, ಸರ್ ಪರವಾಗಿಲ್ಲ ನಾನು ಕೆಳಗಿರ್ತೀನಿ, ಊಟ ಮಾಡಿ ಸರ್ ಅಂತ. ಏ ಬೇಡ ಬೇಡ, ಎಷ್ಟೊತ್ತು ಚೇರೇ ನಮ್ಮ ಚೇರ್ ಬಂದಿಲ್ವ ನಮ್ಮ ಅಂದರು. ಸರ್ ಬರ್ತಾ ಇದೆ, ಅಲ್ಲೆಲ್ಲ ಊಟ ಕೂತಿಯಾರು, ಚೇರ್ ಬರ್ತಾ ಒಂದು ನಿಮಿಷ ಅಂತ. ನಾನು ಮತ್ತೆ ಒಳಗಡೆ ನಿಂತೇ ಇದ್ದೆ. ತಟ್ಟೆ ಕೈಯೇ ಆಗ್ತಾನೆ ಇಲ್ಲ ಪುಣ್ಯಾತ್ಮ. ನನಗೆ 10 ನಿಮಿಷ ಆಯಿತು, 15 ನಿಮಿಷ ಆಯಿತು, ಈ ಕಡೆ ಚೇರ್ ಬರ್ತಾ ಇಲ್ಲ, ಅವ್ರು ಊಟ ಮಾಡ್ತಾ ಇಲ್ಲ. ನನಗೆ ಒಂದು ಮೊಮೆಂಟ್ ನನಗೆ ಒಂಥರ ಹಿಂಸೆಯಾಗಿ, ಸರ್ ಪರವಾಗಿಲ್ಲ ನಾನು ಕೆಳಗಡೆ ಇರ್ತೀನಿ, ಊಟ ಮಾಡಿಬಿಡಿ. ಸೈ ಒಂದು ನಿಮಿಷ ಇರಮ್ಮ ಅಂದ್ಬಿಟ್ಟು ಅವರೇ ಕ್ಯಾರವನಿಂದ ಇಳಿದು ಚೇರ್ ತೊಗೊಂಬಂದು ನನಗೆ ಚೇರ್ ಕೊಟ್ಟು ಕೂತ್ಕೊಳ್ಳಿ ಫಸ್ಟ್ ನೀವು ಅಂತೇಳಿ ನನ್ನನ್ನು ಕೂರಿಸಿ ಆಮೇಲೆ ಅವ್ರು ತಟ್ಟೆಗೆ ಕೈ ಹಾಕಿದ್ದು, ಊಟ ಮಾಡಿದ್ದು. ಸೊ ಇದು ಏನು ಹೇಳತ್ತೆ ಅಂದರೆ, ಒಬ್ಬ ಸೂಪರ್ ಸ್ಟಾರು, ನಾನು ಒಬ್ಬ ಅಸಿಸ್ಟೆಂಟ್ ಡೈರೆಕ್ಟ್ರು, ಇದೇನು ಅಲ್ಲ. ಅವರು ಒಬ್ಬ ಮನುಷ್ಯ, ನಾನು ಒಬ್ಬ ಮನುಷ್ಯ. ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನಿಗೆ ಹೇಗೆ ನೋಡ್ಕೋಬೇಕು, ಹೇಗೆ ಪ್ರೀತಿ ಕೊಡಬೇಕು ಅನ್ನೋದಷ್ಟನ್ನೇ ಇದನ್ನ ತೋರ್ಸತ್ತೆ. ಸೊ ಈ ಥರ ನನಗೆ ಅಪ್ಪು ಸರ್ ಜೊತೆ ಸಿಕ್ಕಾಪಟ್ಟೆ ಎಕ್ಸ್ಪೀರಿಯನ್ಸ್ ಇದೆ. ಅದೇ ಕಲ್ಯಾಣ್ ಸರ್ ಹೇಳ್ದಂಗೆ ನಾನು ಹೇಳ್ತಾ ಹೋದ್ರೆ ರಾತ್ರಿ ಎಲ್ಲ ಹೇಳ್ಬೋದು. ಆಮೇಲೆ ರಾಮ ರಾಮರೇ ರಿಲೀಸ್ ಆಯಿತು. ರಾಮ ರಾಮರೇ ರಿಲೀಸ್ ಆದಾಗ ಸೇಮ್ ಪೃಥ್ವಿ ಅವರಿಗೆ ಫೋನ್ ಮಾಡ್ದಂಗೆ ನನಗೂ ಫೋನ್ ಮಾಡಿ ಒಂದು 10 ನಿಮಿಷ ಮಾತಾಡಿದ್ರು. ಎಕ್ಸ್ಟ್ರಾಡಿನರಿ ಸಿನಿಮಾ ಮಾಡಿದಿರಾ, ಬನ್ನಿ ಮೀಟ್ ಮಾಡಿ ಮಾತಾಡೋಣ ಅಂತ ಎಲ್ಲ. ಇನ್ಯಾವುದೋ ಒಂದ್ಸಲಿ ನಾನು ಯಾವುದೋ ಸೆಟ್ಟಲ್ಲಿ ನಿಂತಿದ್ದೆ, ಅಪ್ಪು ಸರ್ ಪಾಸ್ ಆಗ್ತಾಯಿದ್ರು. ನಾನು ನೋಡ್ಬಿಟ್ಟು ಏಯ್ ಕಮ್ here ಅಂದ್ಬಿಟ್ಟು ಕರ್ಕೊಂಡು ಸೀದಾ ಕ್ಯಾರವಾನಿಗೆ ಕರ್ಕೊಂಡು ಹೋಗಿ 1 ಅವರ್ ಮಾತಾಡಿದ್ರು, ಸಿನಿಮಾ ಮಾಡೋಣ ಸತ್ಯ ಅಂತ. ಆಮೇಲೆ ನಾನು ಅಪ್ಪು ಸರಿಗೆ ಸಿನಿಮಾ ಮಾಡಬೇಕಾಗಿತ್ತು, ಯಾವುದು ಲಾಕ್ಡೌನ್ ಆಗಿ ಸಿನಿಮಾ ಮಾಡೋಕ್ಕಾಗಲಿಲ್ಲ. ಆ ಒಡನಾಟದ ಟೈಮಲ್ಲಿ ನನ್ನ ಹತ್ರ ನನಗೆ ಕೇಳಿದ್ರು, ನಂಗೆ ಯಾವಾಗಲೂ ಲಾಕ್ಡೌನಲ್ಲಿ ಫೋನ್ ಮಾಡೋರು, ಮಾತಾಡ್ತಾ ಇದ್ವಿ. ಸತ್ಯ, ಈ ಲಾಕ್ಡೌನಲ್ಲಿ ನಾನು ಗೌರ್ಮೆಂಟಿಂದ ಹೆಂಗಾದ್ರೂ ಮಾಡೋ ಒಂದು ಪರ್ಮಿಷನ್ ತೊಗೊತೀನಿ, ಮಿನಿಮಲ್ ಕ್ರೂ ಹಿಡ್ಕೊಂಡು ಒಂದು ಸಿನಿಮಾ ಮಾಡೋಣ ಸತ್ಯ ಅಂತ. ಅವರ ಇಂಟೆನ್ಷನ್ ಏನಿತ್ತು ಅಂದರೆ, ಆ ಲಾಕ್ಡೌನ್ ಟೈಮಲ್ಲಿ ತುಂಬ ಜನ ಈ ಬೇಳೆ, ದವಸ, ಧಾನ್ಯ, ತರಕಾರಿ ಎಲ್ಲ ದಾನಗಳು ಕೊಡ್ತಾಯಿದ್ರು. ಆ್ಯಕ್ಚುಲಿ ಅಪ್ಪು ಸರ್ ಮನ್ಸಲ್ಲಿ ಏನಿತ್ತು ಅಂದರೆ, ದಾನ ಕೊಡ್ಬೋದು, ಬಟ್ ಅದು ದಾನ ಅನ್ನಿಸ್ಕೊಂಡ್ಬಿಡತ್ತೆ, ಇಸ್ಕೊಳ್ಳೋರ್ಗೊಂದು ಖುಷಿ ಇರಬೇಕು, ಕೆಲಸ ಕೊಟ್ಟು ಅವ್ರಿಗೆ ದುಡ್ಡು ಕೊಟ್ಬಿಡೋಣ, ಅವ್ರಿಗೊಂದು ಖುಷಿ ಇರತ್ತೆ, ನಾನು ಕೆಲಸ ಮಾಡಿ ದುಡ್ಡು ಇಸ್ಕೊತಾ ಇದ್ದೀನಿ ಅಂತ. ಒಳಗಡೆ ಒಂದು ಗಿಲ್ಟ್ ಇರಲ್ಲ, ನಾನು ದಾನ ಇಸ್ಕೊತಾ ಇದ್ದೀನಿ ಅಂತ. ಕೊಡ್ಬೋದು ದಾನ, ಇಮಿಡಿಯೇಟಾಗಿ ತೊಗೊಂಡೋಗಿ ಒಂದು ಬೇಳೆ ಕಾಳು ಎಲ್ಲ ಕೊಟ್ಬಿಡ್ಬೋದು ಸತ್ಯ, ಅದು ನನಗೆ ಒಂಥರ ಅವ್ರಿಗೆ ಕೊಡಕ್ಕೆ ಒಂಥರ, ನಾನು ಗೌರ್ಮೆಂಟಿಂದ ಪರ್ಮಿಷನ್ ತೊಗೊಂಡ್ಬಿಡ್ತೀನಿ, ಒಂದಷ್ಟು ಜನನ ಸೇರಿಸ್ಕೊಂಡು ಕೆಲಸ ಮಾಡೋಣ, ಅವ್ರಿಗೆ ಕೆಲಸ ಮಾಡಿದ ಖುಷಿ ಇರತ್ತೆ, ನಮಗೆ ದುಡ್ಡು ಕೊಟ್ಟಿದ್ದು ಖುಷಿ ಇರತ್ತೆ, ಅವ್ರು ಇಸ್ಕೋಬೇಕಾದ್ರೂ ಖುಷಿಯಾಗಿ ಇಸ್ಕೊತಾರೆ ಅಂತ. ಈ ಥರ ಮಹಾನ್ ಯೋಚನೆ ಇದ್ದಂತಹ ವ್ಯಕ್ತಿ. ಸೊ ನಾನು ಅವಾಗಲೇ ಹೇಳ್ದಂಗೆ, ಈಗ ರಾಮ ಅಂತ ಜ್ಞಾಪಿಸ್ಕೊಂಡ್ರೆ ಆದರ್ಶ ಪುರುಷ ಅಂತ ನಾನು ಹೇಳ್ದಂಗೆ ಒಬ್ಬ ಮನುಷ್ಯನಿಂದಾನೇ ಕಲ್ತ್ಕೋಬೇಕಾಗಿರೋದು. ಕೃಷ್ಣ ಅಂತ ಜ್ಞಾಪಿಸ್ಕೊಂತ ಇದ್ದಂಗೆ ಒಂದು ಭಗವದ್ಗೀತೆ, ಒಂದು ಬದುಕದು ಹಿಂಗೆ ಕಲಿಯೋದು ಅಂತ. ಹಾಗೆ ಅಪ್ಪು ಸರ್ ಅಂತ ಜ್ಞಾಪಿಸ್ಕೊಂಡ್ರೆ ಒಂದು ಪ್ರೀತಿ, ಒಂದು ನಗು, ಇವೆಲ್ಲ ಮುಂದಿನ ಜನ್ರೇಷನ್ಗೆ ಈ ವ್ಯಕ್ತಿಯಿಂದ ನಮಗೆ ಸಿಕ್ಕಿರುವಂತಹ ಗುಣಗಳು. ಯಾವಾಗ ಹುಟ್ಟಿದ ಹಬ್ಬ ಮನೆಯಲ್ಲಿ ನಡೀತಾ ಇರೋ ಹುಟ್ಟಿದ ಹಬ್ಬ ಇಡೀ ಪ್ರಪಂಚ ತುಂಬ ನಡೆಯುತ್ತೋ ಆ ವ್ಯಕ್ತಿ ಮಹಾತ್ಮ ಅಂತ. ಸೊ ಎಲ್ಲರ ಹುಟ್ಟಿದಬ್ಬಗಳಲ್ಲೂ ಅವ್ರ ಮನೆಯವರು, ಅವ್ರ ತಂದೆ ತಾಯಿ, ಅವ್ರ ಹೆಂಡತಿ, ಅವ್ರ ಅಣ್ಣ ತಮ್ಮ ಅವ್ರುಗಳು ಕೇಕ್ ಕಟ್ ಮಾಡಿ ಸಂಭ್ರಮ ಮಾಡಿ ವಿಶ್ ಮಾಡ್ತಾರೆ. ಆದರೆ ಒಬ್ಬ ಮನುಷ್ಯನ ಹುಟ್ಟಿದ ಹಬ್ಬನ ನಮ್ಮ ಹುಟ್ಟಿದ ಹಬ್ಬದಷ್ಟೇ ಜೋರಾಗಿ ಸೆಲೆಬ್ರೇಟ್ ಮಾಡ್ತೀವಿ ಅಂದರೆ ಆತ ನಿಜವಾಗ್ಲೂ ಮಹಾತ್ಮನೇ ಆಗಿರಬೇಕು. ಸೊ ಎಲ್ಲ ನೀವು ಯೋಚನೆ ಮಾಡ್ತಾ ಬನ್ನಿ, ಎಲ್ಲ ಮಹಾತ್ಮರು ಹುಟ್ಟಿದ ಹಬ್ಬನೇ ಪ್ರಪಂಚದಲ್ಲಿ ಸೆಲೆಬ್ರೇಟ್ ಮಾಡೋದು. ಸುಮ್ಮನೆ ಸುಮ್ಮನೆ ಎಲ್ಲರೂ ಹುಟ್ಟಿದ ಹಬ್ಬನೂ ಎಲ್ಲರೂ ಸೆಲೆಬ್ರೇಟ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಆ ಥರ ಇವತ್ತು ನಮ್ಗೆ ಇಲ್ಲಿ ಕರ್ಸಿದ್ದೀರಾ, ಕರ್ಸಿ ಸ್ಟೇಜ್ ಕೊಟ್ಟಿದ್ದೀರಾ. ಅಪ್ಪು ಸರ್ ಬಗ್ಗೆ ಇನ್ನೂ ಮಾತಾಡ್ತಾ ಇದ್ರೆ ಸಿಕ್ಕಾಪಟ್ಟೆ. ನಾನು ಮ್ಯಾನ್ ಆಫ್ the match ಅಂತ ಸಿನಿಮಾ ನಾನು ಆ್ಯಕ್ಚುಲಿ ಕೇಳಿದ್ರು ಅಪ್ಪು ಸರ್, ಸತ್ಯ ಒಂದು ಕೆಲಸ ಮಾಡಿ ಇಮಿಡಿಯೇಟಾಗಿ ಒಂದು ಸಿನಿಮಾ ಸ್ಟಾರ್ಟ್ ಮಾಡಿ, ನೀವು ಶುರು ಮಾಡ್ಬೇಕು ಸಿನಿಮಾ, ಏನಾದ್ರು ಒಂದು ವಿಯರ್ಡ್ ಐಡಿಯಾ ಇದ್ರೆ ಮಾಡಿ ಸತ್ಯ ಅಂತ. ನಾನು ಅವಾಗ ನನ್ನ ಮ್ಯಾನ್ ಆಫ್ the match ಕತೆನ ನಾನು ಒಂದು 5 ವರ್ಷದ ಹಿಂದೆ ಬರೆದಿಟ್ಕೊಂಡಿದ್ದೆ. ನಾನು ಹೇಳಿದೆ, ಸರ್ ಒಂದು ಕತೆ ಇದೆ, ಅದು ಮಾಡಿದ್ರೆ ಜನ ಬಾಯಿಗೆ ಬಂದಂಗೆ ಬೈಲೂಬೋದು, ಸಿಕ್ಕಾಪಟ್ಟೆ ಹೊಗಳ್ಬೋದು, ತುಂಬ ವಿಯರ್ಡ್ ಆಗಿದೆ ಸರ್ ಅಂತ. ಮಾಡಿ ಅದನ್ನ, ಬೈದ್ರು ಪರವಾಗಿಲ್ಲ, ಹೊಸದೇನಾದ್ರು ಟ್ರೈ ಮಾಡಬೇಕು ನಾವು, ಇಮಿಡಿಯೇಟಾಗಿ ಸ್ಟಾರ್ಟ್ ಮಾಡಿ ಅಂತ ಹೇಳಿ ಮ್ಯಾನ್ ಆಫ್ the match ಸಿನಿಮಾನ ಶುರು ಮಾಡಿಸಿದ್ದು ಅಪ್ಪು ಸರ್. ಅವರಿಂದನೇ ಮ್ಯಾನ್ ಆಫ್ the match ಶುರುವಾಗಿದ್ದಿಲ್ಲ ಅಂದರೆ ನಾವು ಸುಮ್ಮನೆ ಇರ್ತಾ ಇದ್ವಿ, ಬೇಡಪ್ಪ ಬೈದ್ರೆ ಕಷ್ಟ, ಏನೇನೋ ಟ್ರೈ ಮಾಡ್ತಾರೆ ಅಂತ. ಇನ್ಕ್ಲೂಡಿಂಗ್ PRK ಶುರು ಮಾಡಿದ್ದು ಇದೇ ಕಾರಣಕ್ಕೆ. ತುಂಬ ಜನ ಹೊಸ ನಿರ್ದೇಶಕರನ್ನ ಕೆಲಸ ಸಿಗಬೇಕು, ಹೊಸ ಕಲಾವಿದರಿಗೆ ಪ್ರೋತ್ಸಾಹ ಸಿಗಬೇಕು, ಒಂದೇ ಕಾರಣಕ್ಕೆ PRK production ಶುರು ಮಾಡಿದ್ರು. ತುಂಬ ಹೊಸ ಹೊಸ ಸಿನಿಮಾಗಳು ಮಾಡೋ ಆಲೋಚನೆಯಲ್ಲಿದ್ದರು. ಈ ಥರ ಕಂಟಿನ್ಯೂಸ್ ಯೋಚನೆ, ಕಂಟಿನ್ಯೂಸ್ ಏನಂತಾರೆ, ಬೆಳವಣಿಗೆ. ಆಮೇಲೆ ಯಾವಾಗಲೂ ನಗ್ತಾ ನಗ್ತಾ ಇರೋದು. ನಾನು ಆವಾಗಲೇ ಹೇಳ್ದಂಗೆ ಪ್ರತಿಯೊಬ್ಬರಿಗೂ ರೆಸ್ಪೆಕ್ಟ್ ಮೇಯ್ನು, ಪ್ರೀತಿಗಿಂತ ಜಾಸ್ತಿ ಮರ್ಯಾದೆ ಕೊಡೋದು. ಯಾರಿಗೂ ನಾನು ಕಂಡಂಗೆ ಯಾರಿಗೂ ಮರ್ಯಾದೆ ಇಲ್ದಲೆ ಅಪ್ಪು ಸರ್ ಮಾತಾಡ್ಸಿದ್ದೆ ನೋಡಿಲ್ಲ. ತುಂಬ ರೆಸ್ಪೆಕ್ಟ್ಫುಲ್ಲಾಗಿ ಮಾತಾಡ್ಸೋರು, ತುಂಬ ಮಹಾನ್ ಗುಣಗಳಿದ್ದಂಥ ವ್ಯಕ್ತಿ. ಸೊ ಕಲ್ಯಾಣ್ ಸರ್ ಹೇಳ್ದಂಗೆ ಇವತ್ತು ಎಲ್ಲರ ಹೃದಯದೊಳಗಿದ್ದಾರೆ. ನಾವು ನಿಜವಾಗ್ಲೂ ಅಪ್ಪು ಸರ್ನ ಮನ್ಸೊಳಗೆ ಇಟ್ಕೋಬೇಕು, ಅಪ್ಪು ಸರ್ನ ತುಂಬ ಪ್ರೀತಿ ಮಾಡಬೇಕು ಅಂದರೆ ನಾವು ಎರಡೇ ಕಲ್ತ್ಕೋಬೇಕಾಗಿರೋದು. ಒಂದು, ಯಾವಾಗಲೂ ನಗ್ತಾ ನಗ್ತಾ ಇರಬೇಕು. ಇನ್ನೊಂದು, ಅಕ್ಕಪಕ್ಕ ಇರೋರಿಗೆ ರೆಸ್ಪೆಕ್ಟ್ಫುಲ್ ಆಗಿ ರೆಸ್ಪೆಕ್ಟ್ ಕೊಡ್ತಾ ಇರಬೇಕು, ಮರ್ಯಾದೆಯಿಂದ ನೋಡ್ಕೋಬೇಕು. ಇವೆರಡು ನಮ್ಮೊಳಗೆ ಇದ್ಬಿಟ್ರೆ ನಮ್ಮೊಳಗಡೆ ಅಪ್ಪು ಸರ್ ಇದ್ದಾರೆ ಅಂತ. ಸೊ ಇದೆಲ್ಲ ನಿಮ್ದ್ರಲ್ಲಿ ಇದೆ ಅಂತ ಅನ್ಕೊಂತೀನಿ. ಈ ವೇದಿಕೆ ಕರ್ಸಿದ್ದಕ್ಕೆ thank you so much. ಇದೇ ಥರ ಕಾರ್ಯಕ್ರಮ ಹೋಗ್ತಾ ಹೋಗ್ತಾ ಒಳ್ಳೆ ಕಾರ್ಯಕ್ರಮ ಇದು ಖಂಡಿತ ಒಳ್ಳೆ ಕಾರ್ಯಕ್ರಮನೇ ಆಗೋದು. ಅಪ್ಪು ಸರ್ ಅಂತ ಹೆಸರಿದ್ಮೇಲೆ ಆ್ಯಂಬುಲೆನ್ಸ್ ದಾನ ಮಾಡಿದ್ದೀರಾ, ರಕ್ತದಾನ, ನೇತ್ರದಾನ, ಇಲ್ಲಿ ಏನು ಬೇರೆ ವಿಷಯನೇ ಇಲ್ಲ, ಇನ್ನೊಬ್ರಿಗೆ ಕೊಡೋವಂಥ ಕೆಲಸನೇ ಆಗತ್ತೆ. ಇದಿನ್ನೂ ಜಾಸ್ತಿ ಆಗಲಿ, ಎಲ್ಲ ಕಡೆ ಇಂಥ ಒಳ್ಳೆ ಕೆಲಸಗಳು ನಡೀಲಿ ಅಂತ ಹೇಳ್ತಾ ಮತ್ತೊಮ್ಮೆ ಅಪ್ಪು ಸರ್ನ ನೆನಪಿಸ್ಕೊಳ್ಳೋಂಥದ್ದೇನಿಲ್ಲ, ಒಳಗಡೆನೇ ಇರ್ತಾರೆ ಯಾವಾಗ್ಲೂ. ಸೊ ಅವ್ರಿಗೆ ನೋಡ್ತಾ ಇರ್ತಾರೆ, ಸಂತೋಷ ಪಡ್ತಾ ಇರ್ತಾರೆ. Thank you so much, ಎಲ್ಲರಿಗೂ ಒಳ್ಳೇದಾಗಲಿ. Thank you.
ಧನ್ಯವಾದಗಳು ಸತ್ಯಪ್ರಕಾಶ್ ಅವರೇ.